ನಿನ್ನೆ ಸುರಿದಂತಹ ಮಳೆಗೆ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಿನ್ನೆ ಸುರಿದ ಮಳೆಗೆ ಭಾರೀ ಅವಾಂತರ ಸೃಷ್ಟಿಯಾಯಿತು. ತಡರಾತ್ರಿ ಸುರಿದ ಮಳೆಗೆ ಸಿಲಿಕಾನ್ ಸಿಟಿ ಅಕ್ಷರಶಃ ತತ್ತರಿಸಿ ಹೋಗಿದ್ರು. ಬೆಂಗಳೂರಿನಲ್ಲಿ 27ಕ್ಕಿಂತ ಹೆಚ್ಚು ಮರಗಳು ಈಗ ಧರೆಗುರುಳಿದಾವೆ. ಬೆಂಗಳೂರು ಪೂರ್ವದಲ್ಲಿ 6 ಮರ, ದಾಸರಹಳ್ಳಿಯಲ್ಲಿ 2 ಮರ, ಇನ್ನೊಂದು ಕಡೆ ಮಹದೇವಪುರದಲ್ಲಿ 4 ಮರ, ಯಲಹಂಕದಲ್ಲಿ 2 ಮರಗಳು. ಇನ್ನು ಬೆಂಗಳೂರಿನ ವಿವಿಧ ವಲಯದಲ್ಲಿ ಮರಗಳು ಧರೆಗುರುಳಿದಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಯಾಕಂದ್ರೆ ನಿನ್ನೆ ಸಂಜೆ ಶುರುವಾದಂತಹ ಮಳೆ ಅದು. ನಿನ್ನೆ ಸಂಜೆ ಶುರುವಾದಂತಹ ಮಳೆ ರಾತ್ರಿ ಕೂಡ ಕಂಟಿನ್ಯೂ ಆಯಿತು. ಬರೀ ಬೆಂಗಳೂರಷ್ಟೇ ಅಂತಲ್ಲ, ಹುಬ್ಬಳ್ಳಿ, ಚಿಕ್ಕಮಗಳೂರು, ಬೆಳಗಾವಿ ಹೀಗೆ ರಾಜ್ಯದ ನಾನಾ ಭಾಗಗಳಲ್ಲಿ ಕೂಡ ಮಳೆ ಬಂದಿದೆ. ಕೆಲವೊಂದು ಕಡೆ ಮನೆ ಒಳಗಡೆ ನೀರು ನುಗ್ಗಿದ್ರೆ ಬೆಂಗಳೂರಿನಲ್ಲಿ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್, ಚರಂಡಿಯಲ್ಲಿ ಹೋಗಬೇಕಾದಂತಹ ನೀರು ರಸ್ತೆ ಮೇಲೆ ಹೋಗ್ತಾ ಇದೆ. ಕಾರಣ ಒಳಚರಂಡಿ ವ್ಯವಸ್ಥೆ ಇಲ್ಲ. ಮತ್ತೆ ಸಾಕಷ್ಟು ಮರಗಳು ಧರಶಾಯಿ ಆಗಿರುವಂತಹ ಘಟನೆಗಳು ಕೂಡ ಬೆಂಗಳೂರಿನ ಕೆಲವೊಂದು ಭಾಗಗಳಲ್ಲಿ ಕೂಡ ಕಂಡು ಬಂತು. ಯಾಕಂದ್ರೆ ಯಾವುದೇ ಪ್ರೀ ಪ್ಲಾನ್ ಇಲ್ದೇ BBMPಯವರು ಮರಗಳನ್ನು ಕಟಾವು ಮಾಡಲ್ಲ. ಅದ್ರ ಜೊತೆಗೆ ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ರಾಜಕಾಲುವೆ ವ್ಯವಸ್ಥೆ ಸರಿಯಾಗಿಲ್ಲ. ಟೋಟಲಿ ಜನ ಮಾತ್ರ ಹೈರಾಣ ಆಗ್ತಾ ಇದ್ದಾರೆ ಮಳೆಯಿಂದ ಅನ್ನೋದು ಗೊತ್ತಾಗ್ತಾ ಇದೆ.